ಒಂದಿನ ಬೆಳಗ್ಗೆ ನಾನು ನನ್ನ ಕೋಣೆಯಿಂದ ಬರಾಂಡಗೆ ಬಂದಾಗ ಎರಡು ಕಾಗೆಗಳು ಒಂದು ಗಿಡಮನೆಯನ್ನ ಹಿಂದೆ ಓಡಾಡುತ್ತಾ ಚೂಚಾಟದ ಆಟವಾಡುತ್ತಿರುವುದನ್ನ ಕಂಡೆ. ಕಾಗೆ ಈ ಪಕ್ಷಿಯು ಅಚ್ಚರಿಯ ಪ್ರಾಣಿ. ಒಂದೇ ಸಮಯದಲ್ಲಿ ಗೌರವಪೂರ್ವಕವಾಗಿ ಹಾಗೂ ಅವಮಾನಪೂರ್ಣವಾಗಿ ಕಾಣಲಾಗುತ್ತದೆ. ನಮ್ಮ ಪೂರ್ವಜರು ಗರುಡ, ಹಂಸ ಅಥವಾ ಇತರ ರೂಪಗಳಲ್ಲಿ ಬರುವಷ್ಟು ಭಾಗ್ಯಶಾಲಿಗಳಲ್ಲ. ಪಿತೃಪಕ್ಷದ ವೇಳೆ ನಾವು ಅವರಿಗೆ ತರ್ಪಣ ಕೊಡಬೇಕಾದ್ರೆ ಅವರು ಕಾಗೆಯ ರೂಪದಲ್ಲಿ ಮಾತ್ರ ಬರುವುದು ಸಾಧ್ಯ. ನಮ್ಮ ದೂರದ ಸಂಬಂಧಿಗಳು ಕೂಡ ತಮ್ಮ ಆಗಮನದ ಸುದ್ದಿ ನೀಡಬೇಕಾದ್ರೆ ಅದನ್ನು ಈ ಕಾಗೆಯ ಕಾಂ ಕಾಂ ಶಬ್ದದಲ್ಲೇ ತಿಳಿಸಬೇಕು. ಆದರೆ ಇದೇ ಕಾಗೆ ಮತ್ತು ಅದರ ಶಬ್ದವನ್ನ ನಾವು ಸಾಮಾನ್ಯವಾಗಿ ಅವಮಾನಾರ್ಥಕವಾಗಿ ಬಳಸ್ತೇವೆ. ನಾನು ಕಾಗೆಗಳ ಈ ಆಟವನ್ನೋಡ್ತಿದ್ದಾಗ ನನಗೆ ಒಮ್ಮೆ ಭಿನ್ನೆಯಾಗಿ ಏನೋ ಅನುಮಾನವುಂಟಾಯಿತು. ನಾನು ಹೋಗಿ ನೋಡಿದಾಗ ಗೋಡೆಯ ಬಿರುಕುಗಳಲ್ಲಿ ಒಂದು ಚಿಕ್ಕ ಜೀವ ಹಚ್ಚಿಕೊಂಡು ಕುಳಿತಿರುವುದು ಕಂಡಿತು. ಗಿಣಿಗಿಳಿಯ ಒಂದು ಮರಿಯಿತ್ತು ಅದು. ಅದರ ದೇಹದ ಮೇಲೆ ಕಾಗೆಗಳ ಎರಡು ಚುಚ್ಚಿದ ಗಾಯಗಳು ಇದ್ವು. ನಾನು ಅದನ್ನು ಹಾಗೇ ಬಿಟ್ರೆ ಸಾಯುವುದು ಪಕ್ಕಾ. ಆದ್ದರಿಂದ ನಾನು ಅದನ್ನು ಎತ್ತಿಕೊಂಡು ಸಣ್ಣ ಹ್ಯಾಂಡ್ ಕರ್ಚೀಫ್ನಲ್ಲಿ ಹಾಕಿ ಗಾಯ ಸ್ವಚ್ಛಗೊಳಿಸಿ ಪೆನಿಸಿಲಿನ್ ಹಾಕಿದೆ. ನಂತರ ಅದರ ಬಾಯಿಗೆ ಒಂದು ಹನಿಯಷ್ಟು ನೀರು ಹಾಕಿದೆ. ಕೆಲವೇ ಕ್ಷಣಗಳಲ್ಲಿ ಅದು ಸುಸ್ಥಿತಿಗೆ ಬಂದು ತನ್ನ ನೀಲಿ ಕಣ್ಣಿನಿಂದ ನನ್ನನ್ನು ನೋಡುವುದನ್ನಾರಂಭಿಸಿತು. ಅಲ್ಲಿಂದ ಮುಂದಾಗಿ ನಾಲ್ಕು ತಿಂಗಳಲ್ಲಿ ಅದು ಚೆನ್ನಾಗಿ ಬೆಳೆದಿತು. ಮೃದುವಾದ ರೋಮ, ಹೂದ ಹಂತಕ್ಕೆ ಬಂದ ಪೂಚು ಮತ್ತು ಮೆರೆಯುವ ಕಣ್ಣುಗಳೆಂದರೆ ಎಂಥ ಸುಂದರ! ನಾನು ಅದನ್ನು ಗಿಲ್ಲು ಎಂದು ಕರೆಯಲು ಪ್ರಾರಂಭಿಸಿದೆ. ಗಿಲ್ಲುಗೆ ಒಂದು ಹೂವಿನ ಸಣ್ಣ ಕೊಕ್ಕೆಯನ್ನೊಂದು ಕಿಟಕಿಯ ಬಳಿ ತೂಗಿಸಿದ್ದೆ. ಅದು ಅಲ್ಲಿ ತಾನೇ ಹಾರಾಡುತ್ತಾ ತನ್ನ ಮನೆ ಮಾಡಿಕೊಂಡಿತು. ಗಿಲ್ಲು ತುಂಬಾ ಬುದ್ಧಿವಂತ. ನಾನು ಓದುತ್ತಾ ಕುಳಿತರೆ ಅದು ನನ್ನ ಕಾಲಿಗೆ ಬಂದು ಹೊಕ್ಕು ಮತ್ತೆ ಪರದೆಯ ಮೆಟ್ಟಿಲು ಏರಿ ಅದೆಷ್ಟೋ ಬಾರಿ ನಾನು ಎದ್ದರೆ ತಾನೂ ಓಡಿಬಿಡುತ್ತಿತ್ತು. ನಾನು ಕೆಲವೊಮ್ಮೆ ಅದನ್ನು ಎತ್ತರದ ಲಿಫಾಫಾದಲ್ಲಿಡುತ್ತಿದ್ದೆ. ತಲೆಯ ಭಾಗ ಮಾತ್ರ ಹೊರಬಿಟ್ರೆ ಸಾಕು. ಅಲ್ಲಿ ಕುಳಿತುಕೊಂಡು ಅದು ನನ್ನ ಕೆಲಸ ನೋಡುತ್ತಿದ್ದುದು ಮನಸ್ಸಿಗೆ ತುಂಬಾ ಹತ್ತಿರವಾಗಿತ್ತು. ಅದು ಕಾಜೂ ಬಿಸ್ಕಟ್ಟುಗಳನ್ನು ತನ್ನ ಅಂಗಳಗಳೊಂದಿಗೆ ಹಿಡಿದು ತಿನ್ನುತ್ತಿತ್ತು. ಒಮ್ಮೆ ಗಿಲ್ಲುಗೆ ಮೊದಲನೆಯ ವಸಂತ ಬಂದಿತು. ಕಿಟಕಿಯ ಹತ್ತಿರ ಬಂದು ಇತರ ಗಿಣಿಗಿಳಿಗಳು ಚಿಕ್ ಚಿಕ್ ಎಂಬ ಶಬ್ದ ಮಾಡುತ್ತಿದ್ವು. ಅವುಗಳು ಏನೋ ಮಾತನಾಡುತ್ತಿದ್ದಂತಿತ್ತು. ನಾನು ಗಿಲ್ಲುಗೆ ಮುಕ್ತತೆಯನ್ನು ನೀಡಬೇಕೆಂಬ ಭಾವನೆಗೆ ಬಂತು. ನಾನು ಜಾಲಿಯ ಒಂದು ಭಾಗ ತೆರೆದು ಬಿಡಿದೆ. ಅದು ಹೊರಹೋಗಿ ಬಣ್ಣ ಬಣ್ಣದ ಪಾತಿಗಳ ಮೇಲೆ ಆಟವಾಡುತ್ತಿತ್ತು. ಆದರೆ ಸಂಜೆ ನಾಲ್ಕು ಗಂಟೆಗೆ ಹಿಂದಿರುಗಿ ತನ್ನ ಜೂಲೆಯಲ್ಲಿ ಕುಳಿತುಕೊಳ್ಳುತ್ತಿತ್ತು.
ಆತನ ಪ್ರೀತಿ ಎಷ್ಟು ಅಪ್ರತಿಮವಾಯಿತೆಂದರೆ ನಾನು ಊಟ ಮಾಡುವ ಸಮಯದಲ್ಲಿ ಗಿಲ್ಲು ಕಿಟಕಿಯಿಂದ ಬರಾಂಡದ ಮೂಲಕ ಬರ್ತಾ ನೇರವಾಗಿ ನನ್ನ ತಟ್ಟೆಯಲ್ಲಿ ಕೂತು ಕಾಜು ತಿನ್ನುತ್ತಿತ್ತು. ಬಹಳ ಕಷ್ಟಪಟ್ಟು ನಾನು ಅದನ್ನು ತಟ್ಟೆಗೆ ಬಾರದಂತೆ ಒಂದು ಕಡೆ ಕೂತು ತಿನ್ನುವಂತೆ ಮಾಡಿದೆ. ನಂತರ ನಾನು ಒಂದು ದಿನ ಮೋಟಾರ್ ಅಪಘಾತದಿಂದ ಆಸ್ಪತ್ರೆಗೆ ಸೇರ್ಬೇಕಾಯಿತು. ಈ ಅವಧಿಯಲ್ಲಿ ಗಿಲ್ಲು ಯಾರನ್ನು ನೋಡಿದರೂ ತನ್ನ ಮನೆಗೆ ಹಾರಿಬಿಡುತ್ತಿತ್ತು. ಎಲ್ಲಾ ಜನರೂ ಕಾಜು ಇಟ್ಟು ಹೋಗುತ್ತಿದ್ದರೂ ಅದು ತಿನ್ನುತ್ತಿರಲಿಲ್ಲ. ನಾನು ಬಂದು ನೋಡಿ ಅದರ ಜೂಳೆಯಲ್ಲಿ ತುಂಬಾ ಕಾಜು ಇತ್ತು. ಅದು ಊಟವನ್ನೇ ಬಿಟ್ಟಿತ್ತು. ಆ ಸಮಯದಲ್ಲಿ ಗಿಲ್ಲು ನನ್ನ ಹಾಸಿಗೆಯ ಬಳಿ ತನ್ನ ಚಿಕ್ಕ ಅಂಗಳಗಳಿಂದ ನನ್ನ ತಲೆಯ ಕಣ್ಣಾಲುಗಳನ್ನ ಹಾಸು ಹೊಕ್ಕು ತಬ್ಬಿಕೊಂಡು ಕುಳಿತುಕೊಳ್ಳುತ್ತಿತ್ತು. ಗಿಣಿಗಿಳಿಯ ಆಯುಷ್ಯ ಬಹುತೇಕ ಎರಡು ವರ್ಷಗಳಷ್ಟೇ. ಗಿಲ್ಲು ಕೂಡ ನಿಧಾನವಾಗಿ ಆಹಾರವನ್ನು ಬಿಡಿ ಹೊರಹೋಗದೇ ಇರುವಂತಾಯಿತು. ನಾನು ಥಂಡಿಯಿಂದ ಕಾಪಾಡಲು ಹೀಟರ್ ಹಾಕಿದ್ದೆ. ಆದರೆ ಪ್ರಭಾತದ ಬೆಳಕು ಬೆಳಗುವ ಹೊತ್ತಿಗೆ ಅದು ನಿದ್ರೆಗೆ ಶಾಶ್ವತವಾಗಿ ಇಳಿಯಿತು. ಅದರ ಜೂಲೆಯನ್ನು ತೆಗೆದು ಇಡಲಾಗಿದೆ. ಕಿಟಕಿಯ ಜಾಲಿ ಮುಚ್ಚಲಾಗಿದೆ. ಆದರೆ ಹೊಸ ಗಿಣಿಗಿಳಿಗಳ ತಲೆಮಾರುಗಳು ಕಿಟಕಿಯಾಚೆ ಚಿಕ್ ಚಿಕ್ ಮಾಡುತ್ತಲೇ ಇವೆ. ಸೊಂಜುಹಿಯ ಹೂವಿನ ಕೆಳಗೆ ಗಿಲ್ಲುಗೆ ಸಮಾಧಿ ನಿರ್ಮಾಣ ಮಾಡಲಾಗಿದೆ.